Mandya Lok Sabha ಕ್ಷೇತ್ರಕ್ಕಾಗಿ sumalatha ಬಿಗಿ ಪಟ್ಟು ಹಿಡಿದಿದ್ದಾರೆ. ಮಂಡ್ಯ ಕ್ಷೇತ್ರಕ್ಕಾಗಿ ದಳಪತಿಗಳ ವಿರುದ್ಧವೇ ಸಮರ ಸಾರಿದ್ದಾರೆ. ಮಂಡ್ಯ ಜೆಡಿಎಸ್ಗೆ ಹೋದ್ರೆ ಪಕ್ಷೇತರರಾಗಿ ಸ್ಪರ್ಧಿಸ್ತಾರ sumalatha ಅನ್ನುವಂಥ ಪ್ರಶ್ನೆ ಕೂಡ ಈಗ ಹುಟ್ಕೊಳ್ತಾ ಇದೆ. ಬಹುದಿನಗಳಿಂದ ಈ ಒಂದು ಪ್ರಶ್ನೆ ಕಾಡ್ತಾ ಇರೋದು. ಯಾಕಂದ್ರೆ ಮಂಡ್ಯ ಕ್ಷೇತ್ರಕ್ಕಾಗಿ ದಳಪತಿಗಳು ಪಟ್ಟಿಡ್ಕೊಂಡು ಕೂತಿದ್ದಾರೆ, ಆದ್ರೆ ಅವ್ರ ವಿರುದ್ಧ sumalatha ಅವರು ಸಮರ ಸಾರಿದ್ದಾರೆ. ಮಂಡ್ಯ ಜೆಡಿಎಸ್ಗೆ ಏನಾದ್ರು ಬಿಟ್ಕೊಟ್ಬಿಟ್ರೆ ಪಕ್ಷೇತರರಾಗಿ ಕೂಡ ನಿಲ್ಲುವಂತ ಸಾಧ್ಯತೆ ಇದೆ. ಬಿಜೆಪಿ ಹೈಕಮಾಂಡ್ ನಿರ್ಧಾರಕ್ಕೆ ಸಂಸದೆ ನಿರ್ಧಾರ ಏನು ಅನ್ನೋದು ಸದ್ಯ ಇರುವಂತ ಪ್ರಶ್ನೆ. ಇಂದು ಬೆಂಬಲಿಗರೊಂದಿಗೆ ಸಂಸದೆ sumalatha ಮೀಟಿಂಗ್ ಅನ್ನ ಮಾಡಲಿದ್ದಾರೆ. ಜೆಪಿ ನಗರದ ನಿವಾಸದಲ್ಲಿ ಸಭೆಯನ್ನ ನಡೆಸ್ತಾರೆ sumalatha ಅವರು. ಮಂಡ್ಯ ಜಿಲ್ಲೆಯ 50ಕ್ಕೂ ಹೆಚ್ಚು ಸ್ಥಳೀಯ ಮುಖಂಡರು ಈ ಒಂದು ಸಭೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇತ್ತ sumalatha ನಿರ್ಧಾರಕ್ಕೆ ದಳಪತಿಗಳಲ್ಲಿ ಆತಂಕ ಶುರುವಾಗ್ಬಿಟ್ಟಿದೆ. ಮಂಡ್ಯ ಕ್ಷೇತ್ರಕ್ಕಾಗಿ ಪಟ್ಟುವನ್ನ ಹಿಡಿದು ಕೂತಿದ್ದಾರೆ ಜೆಡಿಎಸ್ನ ನಾಯಕರು. ಮಂಡ್ಯ ನಮ್ಮ ಅಸ್ತಿತ್ವ, ನಮ್ಮ ಶಕ್ತಿ, ನಮ್ಮ ಭದ್ರತೆ, ನಮ್ಮ ಭದ್ರ ಬುನಾದಿ, ನಮ್ಮ ತವರು. ಆ ಕಾರಣಕ್ಕಾಗಿ ನಾವು ಯಾವುದೇ ಕಾರಣಕ್ಕೂ ಮಂಡ್ಯವನ್ನ ಬಿಟ್ಕೊಡಲ್ಲ ಅಂತ ಜೆಡಿಎಸ್ನ ನಾಯಕರು ಹೇಳ್ತಾ ಇದ್ದಾರೆ. ಆದ್ರೆ sumalatha ಅವರು ಮಾತ್ರ ಯಾವುದೇ ಕಾರಣಕ್ಕೂ ಮಂಡ್ಯ ಬಿಟ್ಕೊಡೋ ಮಾತೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಏನೆಲ್ಲ ಬೆಳವಣಿಗೆಗಳಾಗಿತ್ತು ಸ್ವಾಭಿಮಾನದ ಹೆಸರಿನಲ್ಲಿ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. sumalatha ಅಂತ ಅಂದ್ರೆ ಜೆಡಿಎಸ್ನವ್ರಿಗೂ ಕೂಡ ಒಂದು ರೇಂಜ್ನಲ್ಲಿ ಭಯ ಇದ್ದೇ ಇದೆ. ಯಾಕಂದ್ರೆ ಕಳೆದ ಬಾರಿ ಮಾಡ್ಕೊಂಡಂತ ಎಡವಟ್ಟು ಈ ಬಾರಿ ಮಾಡ್ಕೊಳ್ಬಾರ್ದು ಮತ್ತು ಅಷ್ಟು ಈಸಿಯಾಗಿ ಸುಲಭವಾಗಿ ಇದನ್ನು ನಾವು ಪರಿಗಣಿಸಬಾರ್ದು ಅನ್ನೋದು ಜೆಡಿಎಸ್ನ ನಾಯಕರುಗಳಿಗೂ ಕೂಡ ಇದೆ. sumalatha ಅವರು ಕೂಡ ಗಟ್ಟಿಯಾಗಿ ತಮ್ಮ ನಿರ್ಧಾರವನ್ನ ತಾವು ಹೇಳ್ತಾ ಇದ್ದಾರೆ. ನಾನು ಬೇರೆ ಎಲ್ಲೂ ಹೋಗಲ್ಲ, ಇಲ್ಲೇ ನಿಂತ್ಕೊಳ್ತೀನಿ, ನಾನು ಯಾಕೆ ಮಂಡ್ಯ ಬಿಟ್ಟು ಹೋಗಬೇಕು, ಮಂಡ್ಯ ನೆಲನೇ ನನ್ನ ನೆಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಒಂದು ವೇಳೆ ಜೆಡಿಎಸ್ನ ಸಪೋರ್ಟ್ ಬಿಜೆಪಿ ಮತ್ತು ಜೆಡಿಎಸ್ ಒಂದಾದರೆ, ಬಿಜೆಪಿ ಸಪೋರ್ಟ್ ಇಲ್ಲ ಅಂತ ಅಂದರೆ ಕಳೆದ ಬಾರಿ ಹೇಗೆ ಸೆರಗನ್ನ ಒಡ್ಡಿ ಕೇಳಿದ್ರು, ನನ್ನ ಸ್ವಾಭಿಮಾನಿ, ನನಗೇ ಓಟು ಕೇಳಬೇಕು, ಓಟ್ ಕೊಡಬೇಕು ಅಂತ, ಈ ಬಾರಿ ಕೂಡ ಅದೇ ಮಾಡುವಂಥ ಸಾಧ್ಯತೆ ಇದೆ. ಸೊ ಹಾಗಾಗಿ ಜೆಡಿಎಸ್ನ ನಾಯಕರಿಗೆ ಇದೊಂದು ತಲೆನೋವಾಗಿದೆ, ತಲೆಬಿಸಿ ಆಗಿದೆ. ಇನ್ನೊಂದು ಕಡೆಯಲ್ಲಿ sumalatha ಅವರು ಇವತ್ತು ಮೀಟಿಂಗ್ ಕರೆದಿದ್ದಾರೆ. ಸುಮಾರು 50ಕ್ಕೂ ಹೆಚ್ಚು ನಾಯಕರುಗಳು ಈ ಒಂದು ಮೀಟಿಂಗ್ನಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಯಾರೆಲ್ಲ sumalatha ಪರವಾಗಿದ್ದಾರೆ, ಏನೆಲ್ಲ ಸಲಹೆ ಸೂಚನೆಗಳನ್ನು ಈ ಮೀಟಿಂಗ್ನಲ್ಲಿ ಪಡ್ಕೊಳ್ಳಲಾಗುತ್ತೆ, ಏನೆಲ್ಲ ನಿರ್ಧಾರವನ್ನು ತೆಗೆದುಕೊಳ್ಳಲಾಗುತ್ತೆ ಅನ್ನೋದು ಈಗ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ.